ಸಮೃದ್ಧಿ ವಿ ಮಂಜುನಾಥ್ ಸಾಹೇಬ್ರೆ, ತಹಶೀಲ್ದಾರ್ ಮೇಡಮ್ ಅವರೇ ಹಾಗೂ ನನ್ನ ನೆಚ್ಚಿನ ಎಲ್ಲ ಅಧಿಕಾರಿ ಮಿತ್ರರೇ, ಮುಖ್ಯವಾಗಿ ನೂತನವಾಗಿ ಆಯ್ಕೆಯಾಗಿರುವಂತಹ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರಿಗೆ ಮೊದಲನೇದಾಗಿ ಶುಭಾಶಯಗಳನ್ನು ಹೇಳ್ತೇನೆ. ತಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಅದರ ಜೊತೆಗೆ ಇವತ್ತು ಏನು ತಾವು ಆದೇಶ ಪಡೆದ ನಂತರ ತಮ್ಮ ಕರ್ತವ್ಯ ಹೆಚ್ಚಾಗ್ತದೆ. ತಮ್ಮ ಜವಾಬ್ದಾರಿಗಳೇನು ಅದನ್ನು ತಾವು ಮೊದಲಿಗೆ ತಿಳಿದುಕೊಳ್ಬೇಕು. ಮುಖ್ಯವಾಗಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಅಂಗನವಾಡಿಗಳು ಇದ್ದಾವೆ. ನಗರ ಭಾಗದಲ್ಲೂ ಸಹ ನಾವು ಅಂಗನವಾಡಿಗಳನ್ನು ತೆರೆದಿದ್ದಾರೆ ಸರ್ಕಾರದಿಂದ. ಈಗ ತಮ್ಮ ಕರ್ತವ್ಯ ಮುಖ್ಯವಾಗಿ ತಾವು ಮಕ್ಕಳ ಪಾಲನೆಯಲ್ಲಿ ತೊಡಗಬೇಕು. ಅದರಲ್ಲೂ ಸಹ ಅವರಿಗೆ ಏನು ವ್ಯಾಕ್ಸಿನೇಷನ್ ಲಸಿಕೆ ಇರ್ಬೋದು, ಜಂತುನಾಶಕ ಕೊಡಿಸೋದಿರ್ಬೋದು, ತಮ್ಮ ಕರ್ತವ್ಯಗಳೇನೇನಿದ್ದಾವೆ, ಮತ್ತು ಪೋಷಣೆ ಮಾಡೋದು ಅವ್ರನ್ನ, ಮತ್ತು ಊಟದ ವ್ಯವಸ್ಥೆ ಇರ್ಬೋದು, ಕಾಲ ಕಾಲಕ್ಕೆ ಕೊಟ್ಟು ಮಕ್ಕಳನ್ನು ಒಳ್ಳೆ ವಿದ್ಯಾವಂತರಾಗಿ ಒಳ್ಳೆ ಗುಣ ಬರುವಂಗೆ ತಾವು ಎಲ್ಲರೂ ಸಹ ಮಾರ್ಗದರ್ಶನವನ್ನು ಅವ್ರಿಗೆ ಮಾಡಬೇಕು. ಯಾಕಂದರೆ ಚಿಕ್ಕ ಮಕ್ಕಳಾಗ ಏನು ಕಲಿತಾರೋ ಅದೇ ದೊಡ್ಡವರಾಗಿ ಅವರಿಗೆ ಅನುಭವ ಬರ್ತದೆ. ಆದ್ದರಿಂದ ತಮ್ಮ ಕರ್ತವ್ಯಗಳು, ಜವಾಬ್ದಾರಿಗಳು ಹೆಚ್ಚಾಗಿರೋದ್ರಿಂದ ಅದರಲ್ಲೂ ಮುಖ್ಯವಾಗಿ ಸ್ವಚ್ಛತೆಗೆ ತಾವು ಆದ್ಯತೆಯನ್ನು ನೀಡಬೇಕು. ಅಂಗನವಾಡಿಯಲ್ಲಿ ಸ್ವಚ್ಛತೆ ಇರ್ಬೋದು, ಸ್ಟೋರ್ ರೂಮಲ್ಲಿ, ಮುಖ್ಯವಾಗಿ ಸ್ಟೋರ್ ರೂಮಲ್ಲೂ ಸಹ ಸಿರಿಧಾನ್ಯಗಳನ್ನು ತಾವು ಏನು ಸಂಗ್ರಹಣೆ ಮಾಡ್ತೀವಿ ಅಲ್ಲಿ ಜಾಗೃತೆಯಿಂದ ಮಾಡಬೇಕು. ಅದರ ಜೊತೆಗೆ ಆ ಸಂಪು ತಾವು ಫಸ್ಟು ನೋಡಬೇಕಾಗಿರೋ ನೀರು ಸಂಪನ್ನ. ಯಾಕಂದರೆ ನೀರಿನ ಮುಖಾಂತರ ಅನೇಕ ಕಾಯಿಲೆಗಳು ಹರಡುತ್ತವೆ, ಮಕ್ಕಳಿಗೆ ಬೇಗ ಕಾಯಿಲೆಗಳು ಬರ್ತವೆ. ಅದನ್ನು ಸ್ವಚ್ಛತೆಗೊಳಿಸ್ತಾ ಇರಬೇಕು. ಮತ್ತು ಫಿಲ್ಟ್ರು, RO filter ಇಲ್ಲದೆ ಇದ್ದರೆ ತಾವೆಲ್ಲರೂ ಸಹ ಮನವಿಯನ್ನು ಕೊಡಬೇಕು. ಮತ್ತು ಬಿಲ್ಡಿಂಗ್ ಕಂಡೀಷನ್ ನೋಡಬೇಕಾಗ್ತದೆ ತಾವು ಅದನ್ನು ಸಹ. ಯಾಕಂದರೆ ಇವೆಲ್ಲನೂ ಸಹ ಒಂದು ದಿವಸ ಟ್ರೈನಿಂಗ್ ತಗೊಂಡು ತಮಗೆ ತರಬೇತಿಯನ್ನು ಕೊಡ್ತೀವಿ. ತಮ್ಮ ಜವಾಬ್ದಾರಿಗಳೇನಿದಾವೆ ಅಂತೇಳಿ ನಮ್ಮ CDP ಅವರು ಕೂಲಂಕುಷವಾಗಿ ತಮಗೆ ತರಬೇತಿಯನ್ನು ಸಹ ಕೊಡ್ತಾರೆ. ಅದರಿಂದ ದಯವಿಟ್ಟು ತಮಗೆಲ್ಲ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ತಮ್ಮ ಕರ್ತವ್ಯಗಳನ್ನು ಒಂದು ಸಮಗ್ರವಾಗಿ ಮಾಡಿ ನಮ್ಮ ತಾಲೂಕನ್ನು ಮೊದಲನೇ ಸ್ಥಾನಕ್ಕೆ ಬರೋಕ್ಕೆ ತಾವೆಲ್ಲರೂ ಸಹ ಸಹಕರಿಸ್ಬೇಕಂತೇಳಿ ಹೇಳ್ತಾ ಈ ಎರಡು ಮಾತುಗಳು ಆಡಲು ಅವಕಾಶ ಕೊಡು ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೇನೆ.